ಸ್ನೇಹಿತರೆ ನಮಸ್ಕಾರ. ಕೇಂದ್ರ ಸರ್ಕಾರ ಸೆಪ್ಟೆಂಬರ್ 22ರಿಂದ ಒಂದು ಹೊಸ GST scheme ಅನ್ನ ತರ್ತಾ ಇದ್ದಾರೆ. ಸೊ ವಿಷಯ ಏನಪ್ಪಾ ಅಂತಂದ್ರೆ, ವಾಹನಗಳ ಮೇಲೆ ಮೂರು ರೀತಿಯ ಟ್ಯಾಕ್ಸ್ ಅನ್ನ ಹಾಕಲಾಗಿದೆ. ಇದರಲ್ಲಿ ಎಲೆಕ್ಟ್ರಿಕ್ ವಾಹನಗಳಿಗೆ ಕೇವಲ 5% ಅಷ್ಟೇ GST ಇರುತ್ತೆ. ಸ್ನೇಹಿತರೆ, ಈ ಮುಂಚೆ ಹೆಚ್ಚಿನ ವಾಹನಗಳಿಗೆ 28%ರಷ್ಟು GST ಇತ್ತು. ಅಂದ್ರೆ 28% ಇದ್ದಂತ GST ಅನ್ನ ಇದೀಗ ಕೇವಲ 18%ಗೆ ಕಮ್ಮಿ ಮಾಡಿದ್ದಾರೆ. ಇನ್ನು ಕೆಲವು ವಾಹನಗಳಿಗೆ ಅಂದ್ರೆ ಲಕ್ಸುರಿಯಸ್ ವಾಹನಗಳಿಗೆ 40%ರಷ್ಟು GST ಅನ್ನ ಜಾಸ್ತಿ ಮಾಡಿದ್ದಾರೆ, 28ರಿಂದ 40 ಮಾಡಿದ್ದಾರೆ. ಇದಕ್ಕಿಂತ ಮುಂಚೆ ನಾರ್ಮಲ್ ಆಗಿ ಎಲ್ಲದಕ್ಕೂ ಕೂಡ 28 ಇತ್ತು, ಎಲೆಕ್ಟ್ರಿಕ್ ವಾಹನಗಳಿಗೆ ಬೇರೆ ಇತ್ತು. ಸ್ನೇಹಿತರೆ, ಇವಾಗ ಯಾವ್ಯಾವ ಕಾರುಗಳಿಗೆ ಎಷ್ಟು ಪ್ರೈಸ್ ಕಡಿಮೆ ಆಗುತ್ತೆ, ನೀವೇನಾದ್ರೂ ಹೊಸ ಕಾರನ್ನ ತಗೊಳ್ಳೋ ಪ್ಲಾನ್ ನಲ್ಲಿದ್ರೆ ನೀವು ಅನ್ಕೊಂಡಿರೋ ಕಾರಿಗೆ ಎಷ್ಟು ಪ್ರೈಸ್ ಕಡಿಮೆ ಆಗಿದೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ನೋಡ್ತಾ ಹೋಗೋಣ. ವಿಡಿಯೋವನ್ನ ಎಲ್ಲಿ ಸ್ಕಿಪ್ ಮಾಡದೆ ಕಂಪ್ಲೀಟ್ ಆಗಿ ನೋಡಿ. ಮೊದಲಿಗೆ ಕಾರುಗಳ ಮೇಲಿರ್ತಕ್ಕಂಥ ಟ್ಯಾಕ್ಸ್ ಅನ್ನ ಹೆಂಗೆ ಡಿವೈಡ್ ಮಾಡ್ಕೊಂಡು ಹೋಗಿದ್ದಾರೆ ಅಂತ ನೋಡ್ತಾ ಹೋದ್ರೆ, ಫಸ್ಟ್ ಒನ್ ಬಂದು ಇಂಜಿನ್ ಪವರ್, ಆಮೇಲೆ ಗಾಡಿ ಎಷ್ಟು ಉದ್ದ ಇದೆ, ಎಷ್ಟು ಹೈಟ್ ಇದೆ ಅನ್ನೋದ್ರ ಮೇಲೆ GST rate ಅನ್ನ ನಿರ್ಧಾರ ಮಾಡಿದ್ದಾರೆ. 1200 cc ಕಡಿಮೆ ಇರ್ತಕ್ಕಂಥ ಮತ್ತು 4 ಮೀಟರ್ಗಿಂತ ಕಡಿಮೆ ಉದ್ದ ಇರುವ ಪೆಟ್ರೋಲ್ ಕಾರ್ಗಳು, ಆಮೇಲೆ 1500 cc ಕಡಿಮೆ ಇರುವ ಡೀಸೆಲ್ ಕಾರ್ಗಳು, ನೆಕ್ಸ್ಟ್ ಗ್ರೌಂಡ್ ಕ್ಲಿಯರೆನ್ಸ್ 170 mm ಗಿಂತ ಕಡಿಮೆ ಇರುವ ಕಾರ್ಗಳಿಗೆ GST ಅನ್ನ 18%ಕ್ಕೆ ಇಳಿಸಿದ್ದಾರೆ. ಅಂದ್ರೆ ಇದಕ್ಕಿಂತ ಮುಂಚೆ 28% ಇತ್ತು, ಸೊ ಇವಾಗ 18%ಗೆ ಕಮ್ಮಿ ಮಾಡಿದ್ದಾರೆ, ಆಲ್ಮೋಸ್ಟ್ 10% ಕಡಿಮೆ ಮಾಡಿದ್ದಾರೆ. ಈಗ ನಾನು ಇದಕ್ಕಿಂತ ಮುಂಚೆ ಹೇಳಿದಂತ ರೂಲ್ಸ್ ನಿಂದ ಹೊರಗೆ ಬರುವ ಲಕ್ಸುರಿಯಸ್ ಕಾರ್ಗಳು ಅಂದ್ರೆ 1200 cc ಜಾಸ್ತಿ ಇರ್ತಕ್ಕಂಥ ಪೆಟ್ರೋಲ್ ಇಂಜಿನ್ ಕಾರ್ಗಳು, ಆಮೇಲೆ 4 ಮೀಟರ್ಗಿಂತ ಜಾಸ್ತಿ ಇರೋ ನಾರ್ಮಲ್ ಕಾರ್ಗಳು ಏನಿದಾವೋ ಅವಕ್ಕೆ 28% ನಿಂದ 40% ಅಷ್ಟು ಟ್ಯಾಕ್ಸ್ ಅನ್ನ ರೈಸ್ ಮಾಡಿದ್ದಾರೆ. ಆಲ್ಮೋಸ್ಟ್ 12% ಟ್ಯಾಕ್ಸ್ ಜಾಸ್ತಿ ಆಗಿದೆ. ಸ್ನೇಹಿತರೆ, ನಿಮ್ಗೇನಾದ್ರೂ ಜಾಸ್ತಿ ಟ್ಯಾಕ್ಸ್ ಕಟ್ಟೋದಕ್ಕೆ ಇಷ್ಟ ಇಲ್ಲ, ಇವಾಗ ಕಟ್ತಿರೋ 18% ಟ್ಯಾಕ್ಸ್ ಕೂಡ ಜಾಸ್ತಿ ಆಗ್ತಿದೆ, ನನಗೆ ಇಷ್ಟೊಂದು ಕಟ್ಟೋದಕ್ಕೆ ಇಷ್ಟ ಇಲ್ಲ ಅಂತಂದ್ರೆ ನೀವು ಡೈರೆಕ್ಟ್ ಆಗಿ EV ಸೆಕ್ಟರ್ಗೆ ಹೋಗ್ಬೋದು. ನೀವೇನಾದ್ರೂ ಎಲೆಕ್ಟ್ರಿಕ್ ವೆಹಿಕಲ್ ಗಳನ್ನ ತಗೊಂಡ್ರೆ ನಿಮ್ಗೆ ಕೇವಲ 5% ನಷ್ಟು ಮಾತ್ರ ಟ್ಯಾಕ್ಸ್ ಕಟ್ಟೋದಕ್ಕೆ ಇರುತ್ತೆ. ಯಾಕಂದ್ರೆ ಮುಂಚಿನಿಂದಲೂ ಎಲೆಕ್ಟ್ರಿಕ್ ವೆಹಿಕಲ್ಗಳಿಗೆ ಅಂದ್ರೆ ಎಮಿಷನ್ ನ ಕಂಟ್ರೋಲ್ ಮಾಡೋ ಉದ್ದೇಶದಿಂದ 5% ಮಾತ್ರ ಟ್ಯಾಕ್ಸ್ ಹಾಕ್ತಾ ಇದ್ರು, ಎಲ್ಲರೂ ಕೂಡ EV ವೆಹಿಕಲ್ಗಳನ್ನೇ ಯೂಸ್ ಮಾಡಬೇಕು ಅಂತ. ಅದರಲ್ಲಿ ಯಾವುದೇ ರೀತಿಯಾದಂಥ ಚೇಂಜಸ್ ಆಗಿಲ್ಲ. ಮೊದಲು 5% ಇದೆ, ಇವಾಗಲೂ ಕೂಡ 5% ಹಂಗೇನೆ ಮೇಂಟೈನ್ ಆಗುತ್ತೆ. ಇದರಲ್ಲಿ ನೀವು ದೊಡ್ಡ ಲಕ್ಸುರಿಯಸ್ ಕಾರ್ ತೆಗೆದು ಕೂಡ ನಿಮಗೆ ಅಷ್ಟೇ ಪ್ರೈಸ್ ಬರುತ್ತೆ. ಅಂದ್ರೆ ನೀವು 4 ಮೀಟರ್ಗಿಂತ ಉದ್ದ ಇರ್ತಕ್ಕಂಥ ದೊಡ್ಡ ದೊಡ್ಡ ವೆಹಿಕಲ್ಗಳು ಅದು EV ತಗೊಂಡ್ರೆ ನಿಮ್ಗೆ ಟ್ಯಾಕ್ಸ್ ಕೇವಲ 5% ಮಾತ್ರ ಕಟ್ಟೋದಕ್ಕಿರೋದು. ಅದೇ ನೀವೇನಾದ್ರೂ ಪೆಟ್ರೋಲ್ ಅಥವಾ ಡೀಸೆಲ್ ಕಾರ್ಗಳನ್ನ ತೆಗಿಬೇಕು ಅನ್ಕೊಂಡಿದ್ರೆ ಇದರಲ್ಲಿ 2 ಸ್ಲ್ಯಾಬ್ ಟ್ಯಾಕ್ಸ್ ಮೇಂಟೈನ್ ಮಾಡ್ತಾ ಇದ್ದಾರೆ.
ಅಂದ್ರೆ ಒಂದು 18%, ಇನ್ನೊಂದು 40%. ಇದರಲ್ಲಿ ತುಂಬಾ ಲಾಭ ಆಗ್ತಕ್ಕಂಥ ಕಾರ್ಗಳು ಅಂದ್ರೆ 1200 cc ಕಡಿಮೆ ಇರೋ ಇಂಜಿನ್ ಹೊಂದಿರುವ ಕಾರ್ಗಳು, ಆಮೇಲೆ 4 ಮೀಟರ್ಗಿಂತ ಕಡಿಮೆ ಉದ್ದ ಯಾವ ಕಾರೆಲ್ಲ ಹೊಂದಿದ್ಯೋ ಈ ಕಾರ್ಗಳ ಮೇಲೆ ಸ್ವಲ್ಪ ಜಾಸ್ತಿ ಲಾಭ ಅನ್ಸುತ್ತೆ ನಮಗೆ ಆ ಕಾರುಗಳನ್ನ ತಗೊಂಡ್ರೆ. ಈಗ ನಾನು 4 ಮೀಟರ್ಗಿಂತ ಕಡಿಮೆ ಅಂದ ತಕ್ಷಣ ತುಂಬಾ ಸಣ್ಣ ಕಾರುಗಳನ್ನೇ ತಗೋಬೇಕು ಅಂತಲ್ಲ, ನಾರ್ಮಲ್ ಆಗಿ ಒಂದು ಎಕ್ಸಾಂಪಲ್ ಕೊಡ್ತಾ ಹೋಗ್ತೀನಿ. 4 ಮೀಟರ್ಗಿಂತ ಕಡಿಮೆ ಯಾವ್ದೆಲ್ಲ ಕಾರ್ಗಳು ಬರುತ್ತೆ ಅಂತ. ಅಂದ್ರೆ 4 ಮೀಟರ್ಗಿಂತ ಕಡಿಮೆ 1200 cc ಕಡಿಮೆ ಇರತಕ್ಕಂಥ ನಾರ್ಮಲ್ ಕಾರ್ಗಳು ಮಾರುತಿ ಸ್ವಿಫ್ಟ್ ಆಗಿರ್ಬೋದು, Tata Punch, Hyundai i20, i10 ಈ ಎರಡು ಕಾರ್ಗಳು, ಮತ್ತೆ ಹೋಂಡಾ ಅಮೇಜ್ ಇರ್ಬೋದು, ಮಾರುತಿ ಫ್ರಾಂಕ್ಸ್ ಇರ್ಬೋದು, ಟಾಟಾ ಆಲ್ಟ್ರೋಜ್, ಆಮೇಲೆ ಟಾಟಾ ನೆಕ್ಸಾನ್, ಮಾರುತಿ ಸುಜುಕಿ ಬ್ರೀಜಾ, ಈ ಎಲ್ಲ ಕಾರ್ಗಳು ಕೂಡ ಈ ರೇಂಜ್ ನಲ್ಲಿ ಬರುತ್ತೆ. ಆಮೇಲೆ ನೀವು ಡೀಸೆಲ್ ಕಾರ್ ಏನಾದರೂ ಬೇಕಂತಿದ್ರೆ ಸುಮಾರು 1500 cc ಗಂಟ ಇರೋ ವೆಹಿಕಲ್ಗಳನ್ನ ತಗೋಬಹುದು. ಇದಕ್ಕೂ ಕೂಡ ಟ್ಯಾಕ್ಸ್ ಕೇವಲ 18% ಮಾತ್ರ ಇರುತ್ತೆ. ಆದ್ರೆ ಈ ಗಾಡಿಯ ಉದ್ದ ಏನಿದೆ ಅದು 4 ಮೀಟರ್ಗಿಂತ ಕಡಿಮೆನೇ ಇರಬೇಕು. ಸ್ನೇಹಿತರೆ, ನಾನು ಇದಕ್ಕೊಂದು ಎಕ್ಸಾಂಪಲ್ ಕೊಡ್ತೀನಿ. Maruti Suzuki Swift base variant ಬೆಲೆ 6.5 ಲಕ್ಷ ಇದೆ. ಇದು ಬೇಸ್ ವೇರಿಯಂಟ್ ನ ಎಕ್ಸ್ ಶೋರೂಮ್ ಪ್ರೈಸ್. ಅಂದ್ರೆ ಈಗ ನಾನೇನು 6.5 ಲಕ್ಷ ಅಂತ ಹೇಳಿದೆ, ಇದು ಎಕ್ಸ್ ಶೋರೂಮ್ ಪ್ರೈಸ್ 28% ನಷ್ಟು ಟ್ಯಾಕ್ಸ್ ಇದ್ದಾಗ. ಈ 6.5 ಲಕ್ಷದಲ್ಲಿ 1,82,000 ರೂಪಾಯಿ ನಾವು ಟ್ಯಾಕ್ಸೇ ಕಟ್ತಿದ್ವಿ. ಅದೇ 18% ಏನಾದರೂ ಟ್ಯಾಕ್ಸ್ ಕಟ್ಟೋದಾದ್ರೆ ಸುಮಾರು 65,000 ರೂಪಾಯಿಯಷ್ಟು ಕಡಿಮೆ ಆಗುತ್ತೆ. ಅಂದ್ರೆ ಇವಾಗ ಎಕ್ಸ್ ಶೋರೂಮ್ ಪ್ರೈಸ್ 6.5 ಲಕ್ಷ ಇದೆ, 65,000 ಕಡಿಮೆ ಆದ್ರೆ ಸುಮಾರು 5,95,000 ರೂಪಾಯಿಗೆನೆ ಈ ಕಾರ್ನ ಎಕ್ಸ್ ಶೋರೂಮ್ ಪ್ರೈಸ್ ಬರುತ್ತೆ. ಸೊ ಓವರ್ ಆಲ್ ಕ್ಯಾಲ್ಕುಲೇಟ್ ಮಾಡಿದಾಗ ನಮಗೆ ಆಲ್ಮೋಸ್ಟ್ ಒಂದು 70,000 ರೂಪಾಯಿ ಹತ್ರ ಹತ್ರ ಈ ಸ್ವಿಫ್ಟ್ ಮೇಲೆ ಕಡಿಮೆ ಆಗುತ್ತೆ. ನೆಕ್ಸ್ಟ್ ಎಕ್ಸಾಂಪಲ್ ಟಾಟಾ ನೆಕ್ಸಾನ್ ಮೇಲೆ ತಗೊಂಡ್ರೆ ಸುಮಾರು 1.5 ಲಕ್ಷದಷ್ಟು ಉಳಿತಾಯ ಆಗುತ್ತೆ. ಇನ್ನೊಂದು ಸೆಡನ್ ಕಾರು ಟಾಟಾ ಟಿಗೋರ್ ತಗೊಂಡ್ರೆ ಸುಮಾರು 1 ಲಕ್ಷದಷ್ಟು ಪ್ರೈಸ್ ಕಡಿಮೆ ಆಗುತ್ತೆ. ಇದೆಲ್ಲ ಸ್ವಲ್ಪ ಜಾಸ್ತಿ ಬೆಲೆ ಆಯಿತು. ಇನ್ನೂ ಕಡಿಮೆ ಬೆಲೆದ ಕಾರ್ ಬೇಕು ಅಂತಂದ್ರೆ ಆಲ್ಟೋ ಕಾರ್ ತಗೊಳ್ತೀನಿ ಅಂತ ನೀವೇನಾದ್ರೂ ಹೊರಟ್ರೆ ಅದರಲ್ಲೂ ಕೂಡ ನಿಮಗೆ 30,000 ರಿಂದ 40,000 ರೂಪಾಯಿ ಕಡಿಮೆ ಆಗಿದೆ ಸ್ನೇಹಿತರೆ ಬೆಲೆ. ಇನ್ನು ಮಾರುತಿ ವ್ಯಾಗನಾರ್ ತಗೊಂಡ್ರೆ ನಿಮ್ಗೊಂದು 40,000 ರಿಂದ 50,000 ರೂಪಾಯಿಯಷ್ಟು ಕಡಿಮೆ ಆಗ್ಬೋದು. ಇನ್ನು 1500 cc ಜಾಸ್ತಿ ಇದ್ದಂತ ಡೀಸೆಲ್ ಇಂಜಿನ್ಗಳು, ಆಮೇಲೆ 4 ಮೀಟರ್ಗಿಂತ ಜಾಸ್ತಿ ಉದ್ದ ಇರ್ತಕ್ಕಂಥ ಗಾಡಿಯನ್ನು ನೋಡೋದಾದ್ರೆ ಮೊದಲಿಗೆ Tata Harrier, Maruti Brezza, Hyundai Creta, Renault Duster, Kia Seltos, XUV 700, Tata Safari. ಇನ್ನು ಸೆಡನ್ ಕಾರ್ಗಳನ್ನು ನೋಡೋದಾದ್ರೆ ಹ್ಯುಂಡೈ ವರ್ನಾ, ಸ್ಕೋಡಾ ಸ್ಲೇವಿಯಾ ಮತ್ತೆ ಸ್ಕೋಡಾ ಕುಶಾಕ್, ಈ ಎಲ್ಲ ಕಾರುಗಳ ಟ್ಯಾಕ್ಸ್ ರೇಟ್ 28%ನಿಂದ 40%ಗೆ ಜಂಪ್ ಆಗಿದೆ. ಆಲ್ಮೋಸ್ಟ್ 12% ಇನ್ಕ್ರೀಸ್ ಆಗಿದೆ. ಈಗ ನೀವು ಅನ್ಕೋಬಹುದು ಈ ಎಲ್ಲ ಕಾರ್ಗಳು 40% ಟ್ಯಾಕ್ಸ್ ಅಂದ್ರೆ 12% ಜಾಸ್ತಿ ಆಗಿದೆ, ಸೊ ಇದ್ರೆಲ್ಲದರ ಪ್ರೈಸ್ ಜಾಸ್ತಿ ಆಗಿದೆ ಅಂತ. ಆಕ್ಚುಲಿ ಆ ರೀತಿ ಆಗಿಲ್ಲ ಸ್ನೇಹಿತರೆ. ನಿಜ ಹೇಳ್ಬೇಕಂದ್ರೆ ಮೊದಲಿದ್ದ ಬೆಲೆಗಿಂತ ಎಲ್ಲ ಕಾರ್ಗಳ ಬೆಲೆ ಸುಮಾರಕ್ಕೆ ಕಡಿಮೆನೇ ಆಗಿದೆ. ಹೆಂಗೆ ಅಂತ ಎಕ್ಸ್ಪ್ಲೇನ್ ಮಾಡ್ತೀನಿ ಕೇಳಿ.
ಮೊದಲು 28% ಹೆಸರಿಗೆ GST ಅಂತ ಇತ್ತು, ಆದ್ರೆ ಅದ್ರ ಮೇಲೆ ಎಕ್ಸ್ಟ್ರಾ ಕಾಂಪನ್ಸೇಷನ್ ಸೆಸ್ ಟ್ಯಾಕ್ಸ್ ಅಂತ ಹಾಕ್ತಾ ಇದ್ರು. ಸೊ ಇದನ್ನೆಲ್ಲ ಟೋಟಲ್ ಮಾಡಿ ನೋಡಿದಾಗ ಈ ಎಕ್ಸ್ಟ್ರಾ ಟ್ಯಾಕ್ಸ್ ಏನ್ ಹಾಕ್ತಿದ್ರು ಅದು 22% ನಷ್ಟು ಬರ್ತಿತ್ತು. ಅವಾಗ 28% GST, 22% ಈ ಎಕ್ಸ್ಟ್ರಾ ಟ್ಯಾಕ್ಸ್ ಸೆಸ್ ಟ್ಯಾಕ್ಸ್ ಏನ್ ಹಾಕ್ತಿದ್ರು ಅದು ಬರ್ತಿತ್ತು. ಟೋಟಲ್ ಆಗಿ 50% ಟ್ಯಾಕ್ಸ್ ಆಗ್ತಾ ಇತ್ತು ಸ್ನೇಹಿತರೆ. ಎಕ್ಸಾಂಪಲ್, 25 ಲಕ್ಷದ ಕಾರಿಗೆ ನೀವು ಒಂದು 50 ಲಕ್ಷ ರೂಪಾಯಿಯನ್ನ ಪೇ ಮಾಡ್ತಿದ್ರಿ. ಇವಾಗ ಏನ್ ಮಾಡಿದ್ದಾರೆ ಅಂತಂದ್ರೆ ಈ ಎಲ್ಲ ಟ್ಯಾಕ್ಸ್ ಅನ್ನ ಒಂದೇ ಟ್ಯಾಕ್ಸ್ ಮಾಡಿ 40% ರೈಸ್ ಮಾಡಿದ್ದಾರೆ. ಅವಾಗ ಎಲ್ಲ ಕ್ಯಾಲ್ಕುಲೇಟ್ ಮಾಡಿ ನೋಡಿದಾಗ 50% ಬರ್ತಿತ್ತು. ಇವಾಗ ಆ ಎಕ್ಸ್ಟ್ರಾ ಸೆಸ್ ಟ್ಯಾಕ್ಸ್ ಅಂತ ಏನ್ ಹಾಕ್ತಿದ್ರು ಅದನ್ನ ಕ್ಯಾನ್ಸಲ್ ಮಾಡಿ ಕೇವಲ ಒಂದೇ ಟ್ಯಾಕ್ಸ್ ಇರೋ ತರ 40% ನಷ್ಟು ಟ್ಯಾಕ್ಸ್ ಅನ್ನ ಹಾಕಿದ್ದಾರೆ. ಕರೆಕ್ಟ್ ಆಗಿ ನೋಡೋದಾದ್ರೆ ಮೊದಲಿಗಿಂತ ಪ್ರೈಸ್ 10% ನಷ್ಟು ಕಡಿಮೆನೇ ಆಗಿದೆ. ಉದಾಹರಣೆಗೆ ಟಾಟಾ ಹ್ಯಾರಿಯರ್ ಅನ್ನ ತಗೊಳ್ಳುವ, base variant ex showroom price ಬಂದು 15 ಲಕ್ಷ ಇದೆ. ಇವಾಗ ಹೊಸ ಟ್ಯಾಕ್ಸ್ ರೂಲ್ಸ್ ಬಂದ್ಮೇಲೆ ಆಲ್ಮೋಸ್ಟ್ 1.5 ಲಕ್ಷದಷ್ಟು ಲಾಭ ಆಗ್ಬೋದು. ಇದೊಂದು ಅಂದಾಜಷ್ಟೇ, ಆದ್ರೆ ಸೆಪ್ಟೆಂಬರ್ 22ನೇ ತಾರೀಕಿನಿಂದ ಇದು ಕ್ಲೀನ್ ಆಗಿ ಈ ರೂಲ್ಸ್ ಜಾರಿಗೆ ಬರುತ್ತೆ. ಅವಾಗ ನಾವು ಪ್ರಾಪರ್ ಆಗಿ ಒಂದು ಗಾಡಿ ಮೇಲೆ ಇಷ್ಟು ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು. ಸ್ನೇಹಿತರೆ, ಇದಿಷ್ಟು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಕಾರ್ಗಳು. ಇನ್ನು ಲಕ್ಸುರಿಯಸ್ ಕಾರ್ಗಳ ಕಡೆಗೆ ಹೋದ್ರೆ ಮೊದಲಿಗೆ Mercedes Benz GLA ex showroom price ಬಂದು 85 ಲಕ್ಷ ಇದೆ. ಈ 50% ಟ್ಯಾಕ್ಸ್ ಇದ್ದಾಗ 85 ಲಕ್ಷ ಎಕ್ಸ್ ಶೋರೂಮ್ ಪ್ರೈಸ್ ಇತ್ತು. ಇವಾಗ ಆ ಹಳೆ ರೂಲ್ಸ್ ಎಲ್ಲ ಹೋಗಿ ಹೊಸ ರೂಲ್ಸ್ ಏನು 40% ಹಾಕಿದಾರೋ ಅವಾಗ ಆಲ್ಮೋಸ್ಟ್ 5 ಲಕ್ಷ ರೂಪಾಯಿ ಈ ಕಾರಿನ ಮೇಲೆ ಉಳಿತಾಯ ಆಗುತ್ತೆ. ಅದೇ ರೀತಿ BMW 530 Li ಇದರಲ್ಲಿ ಆಲ್ಮೋಸ್ಟ್ 3 ಲಕ್ಷ ರೂಪಾಯಿ ಉಳಿತಾಯ ಆಗ್ತಾ ಇದೆ. ನೆಕ್ಸ್ಟ್ ಫಾರ್ಚುನರ್ ಏನಾದರೂ ತೆಗೆದ್ರೆ ನಿಮ್ಗೊಂದು 3-4 ಲಕ್ಷ ಲಾಭ ಆಗುತ್ತೆ. ಸೊ ಇವಾಗ ನಿಮಗೆ ಅನ್ಸ್ಬೋದು ಇದರಿಂದ ಗೌರ್ಮೆಂಟಿಗೆ ಏನಪ್ಪಾ ಲಾಭ ಆಗುತ್ತೆ ಅಂತ. ಸ್ನೇಹಿತರೆ, ಲಕ್ಸುರಿಯಸ್ ಕಾರ್ಗಳನ್ನ ಬೈ ಮಾಡುವವರ ಸಂಖ್ಯೆ ಏನಿತ್ತು ಅದು ನಮ್ಮ ಇಂಡಿಯಾದಲ್ಲಿ ಕೇವಲ 1% ಮಾತ್ರ ಇತ್ತು. 100 ವೆಹಿಕಲ್ಗಳನ್ನ ತಗೊಂಡ್ರೆ ಕೇವಲ ಒಂದೇ ಒಂದು ಲಕ್ಸುರಿಯಸ್ ಸೆಗ್ಮೆಂಟ್ನ ಕಾರು ಸೇಲ್ ಆಗ್ತಿತ್ತು. ಈ ಹೊಸ ಟ್ಯಾಕ್ಸ್ ರೂಲ್ಸ್ ಏನ್ ಬಂದಿದೆ ಇದರಿಂದ ಈ 1% ಇದ್ದಂತ ಮಾರ್ಕೆಟ್ ರೇಟ್ ಏನಿದೆ ಅದು 3% ನಷ್ಟು ಜಾಸ್ತಿ ಆಗುತ್ತಂತೆ. ಸೊ ಅವರು ಒಂದು ವೆಹಿಕಲ್ ಮೇಲೆ 3-4 ಲಕ್ಷ ರೂಪಾಯಿ ಕಡಿಮೆ ಮಾಡಿದ್ರು ಕೂಡ ಸೇಲ್ಸ್ ಜಾಸ್ತಿ ಆಗುತ್ತೆ. ಅವಾಗ ಗೌರ್ಮೆಂಟಿಗೆ ಜಾಸ್ತಿ ಲಾಭ ಆಗುತ್ತೆ. ಇವಾಗ ಎಲೆಕ್ಟ್ರಿಕ್ ಕಾರ್ ಆಯ್ತು, ಪೆಟ್ರೋಲ್ ಕಾರ್ ಆಯ್ತು, ಡೀಸೆಲ್ ಕಾರ್ ಕೂಡ ಆಯ್ತು. ಇದನ್ನ ಬಿಟ್ಟು ಇನ್ನೊಂದು ಕಾರ್ ಇದೆ, ಹೈಬ್ರಿಡ್ ವೇರಿಯಂಟ್ಗಳು. ಅಂದ್ರೆ ಪೆಟ್ರೋಲ್ ಮತ್ತು ಎಲೆಕ್ಟ್ರಿಕ್ ಎರಡೂ ಒಂದೇ ಕಾರ್ನಲ್ಲಿ ಇರುತ್ತೆ. ಈ ಕಾರಿಗೆ ಎಷ್ಟಪ್ಪ ಟ್ಯಾಕ್ಸ್ ಅಂತ ನೋಡ್ತಾ ಹೋದ್ರೆ ಈ ಕಾರ್ನಲ್ಲಿ ಕೂಡ ಈಗ ಹೊಸ ರೂಲ್ಸ್ ಏನು ಅಪ್ಲೈ ಮಾಡಿದಾರೋ 4 ಮೀಟರ್ ಉದ್ದ ಮತ್ತು 1200 cc ಕಡಿಮೆ ಇರೋ ಪೆಟ್ರೋಲ್ ಇಂಜಿನ್ಗಳು, ಈ ರೀತಿಯ ಕಾರ್ಗಳಿಗೆ 18% ಟ್ಯಾಕ್ಸ್ ಏನಿದೆ ಇದನ್ನ ಆ ಕ್ಯಾಟಗರಿಗೆನೆ ಸೇರಿಸಿದ್ದಾರೆ. ಸೊ ಇದರಲ್ಲಿ EV option ಇದ್ರೂ ಕೂಡ ಅದರಲ್ಲಿ ಒಂದು ಪೆಟ್ರೋಲ್ ಇಂಜಿನ್ ಇದೆ ಅನ್ನೋ ಕಾರಣಕ್ಕೆ ಇದನ್ನ 18% ಟ್ಯಾಕ್ಸ್ನ ಗ್ರೂಪ್ಗೆನೆ ಸೇರಿಸಿದ್ದಾರೆ. ಇದನ್ನ ಬಿಟ್ಟು 4 ಮೀಟರ್ಗಿಂತ ಉದ್ದ ಇರುವ ಮತ್ತು 1200 cc ಜಾಸ್ತಿ ಇರೋ ದೊಡ್ಡ ದೊಡ್ಡ ಇಂಜಿನ್ಗಳನ್ನ ಯಾವ ಕಾರು ಹೊಂದಿದಾವೋ ಈ ಕಾರುಗಳನ್ನ ಎಗೇನ್ 40%ನ ಟ್ಯಾಕ್ಸ್ ನಲ್ಲಿ ಯಾವ ವೆಹಿಕಲ್ ಬರುತ್ತೋ ಆ ಕ್ಯಾಟಗರಿಗೆನೆ ಅಪ್ಲೈ ಮಾಡಿದ್ದಾರೆ. ಸೊ ಯಾರೆಲ್ಲ ಹೈಬ್ರಿಡ್ ಕಾರ್ಗಳನ್ನ ತಗೊಳಕ್ಕೆ ಹೊರಟಿದ್ರು ಅವರಿಗೊಂದು ಹೋಪ್ ಇತ್ತು, ನಾವು EV ವೆಹಿಕಲ್ಗಳನ್ನ ತಗೊಳಕ್ ಹೊರಟಿದೀವಿ, ನಮ್ಮ ಗಾಡಿನಲ್ಲಿ ಇಂಜಿನ್ ಇದೆ ಪ್ಲಸ್ ಮೋಟಾರ್ ಕೂಡ ಇದೆ, ಪೊಲ್ಯೂಷನ್ ಏನು ಎಮಿಟ್ ಮಾಡಲ್ಲ ಅಂತ. ಬಟ್ ಅವರಿಗೆ ಅಂತ ದೊಡ್ಡ ರಿಲ್ಯಾಕ್ಸೇಷನ್ ಏನು ಕೊಟ್ಟಿಲ್ಲ. ನಾರ್ಮಲ್ ಆಗಿ ಪೆಟ್ರೋಲ್ ಮತ್ತು ಡೀಸೆಲ್ ಕಾರ್ಗಳಿಗೆ ಏನು ರೂಲ್ಸ್ ಇದೆಯೋ ಅದನ್ನೇ ಇಲ್ಲಿ ಕೂಡ ಅಪ್ಲೈ ಮಾಡಿದ್ದಾರೆ. EV ಕಡೆಯಿಂದ ನೋಡೋದಾದ್ರೆ ಅಂತ ದೊಡ್ಡ ಬದಲಾವಣೆ ಏನು ಬಂದೇ ಇಲ್ಲ. ಸ್ನೇಹಿತರೆ, ಇದಾಗಿತ್ತು ಸರ್ಕಾರ ಹೊಸದಾಗಿ ಆಟೋಮೊಬೈಲ್ ಕ್ಷೇತ್ರದ ಮೇಲೆ ತಂದಂತ ಟ್ಯಾಕ್ಸ್ ರೂಲ್ಸ್. ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನಿಮ್ಮ ಫ್ರೆಂಡ್ಸ್ಗೆ ಕೂಡ ಶೇರ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು. ಜೈ ಹಿಂದ್.